Hello everyone, welcome back to my channel. Non Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಈ ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತವ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾವಿವಾಗ ಬೆಂಗಳೂರಿಂದ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅತ್ತೆ ಬಂದಿದ್ರು, ಸೊ ಅವರನ್ನ ವಾಪಸ್ಸು ಬಿಟ್ಟು ಹಾಗೆ ಪಾಪುಗೆ ತಾತಿ ಹಾಕ್ಸ್ಬೇಕಿತ್ತು. ಅಂದ್ರೆ ಆ ತಾತಿ ಅಂತ ಕರೀತಾರೆ ನಮ್ ಕಡೆ, ನಿಮ್ ಕಡೆ ಏನಂತೀರ ಗೊತ್ತಿಲ್ಲ ನನ್ಗೆ. ಅದನ್ನ ಹಾಕ್ಸ್ಬೇಕಿತ್ತು. ಸೊ ಹಾಗಾಗಿ ಆ ಅಮ್ಮನ ಮನೆಗೆ ಹೋಗಿ ಒಂದ್ ವೀಕ್ ಇದ್ದು ಅದನ್ನ ಹಾಕಿಸ್ಕೊಂಡು ಬರೋಣ ಅಂತ ಊರಿಗೆ ಹೋಗ್ತಾ ಇದ್ದೀನಿ. ಹಾಗೆ ಇದನ್ನ ಒಂದ್ ಕ್ಯಾಪ್ಚರ್ ತಗೊಂಡೆ. ಹಳ್ಳಿ ವಾತಾವರಣನೇ ಅಷ್ಟು ಚಂದ ಚೆನ್ನಾಗಿರುತ್ತೆ. ಗ್ರೀನರಿ ಆಗಿರ್ಬೋದು, ಮರ ಗಿಡಗಳಾಗಿರ್ಬೋದು, ಅದು ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನ ನಿಮ್ ಜೊತೆ ಶೇರ್ ಮಾಡ್ಬೇಕು ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಸ್ಬೆಂಡು ನಮ್ಮನ್ನ ಬಿಟ್ಟು ವಾಪಸ್ ಬೆಂಗಳೂರಿಗೆ ಹೋಗ್ತಾರೆ. ಸೊ ನಾವು ಒಂದ್ ವೀಕ್ ಇರ್ತೀವಿ. ಸೊ ಅಷ್ಟರಲ್ಲಿ ಇದನ್ನ ಮುಗಿಸ್ಕೋಣ ಅಂತ ಹೇಳಿ ಅವ್ರ ಜೊತೆಗೇನೆ ಹೋಗ್ತಾ ಇದ್ದೀವಿ. ಹಾಗೆ ಪಾಪು ಹೋಗ್ಬೇಕಾದ್ರೆ ಕಾರಲ್ಲಿ ಆಟ ಆಡ್ತಾ ಇದ್ದ. ಅಪ್ಪಾಜಿ ಮತ್ತೆ ಸಿಸ್ಟರು, ಹಸ್ಬೆಂಡ್, ನಾನು, ಪಾಪು ಇಷ್ಟು ಜನ ಹೋಗಿದ್ವಿ. ಈ ತಾತಿನ ಹಾಕ್ಸೋವಂಥದ್ದು ಹದಿನಾರು ವರ್ಷ ತನಕ ಇದನ್ನ ಹಾಕೋಬೇಕು ಅನ್ನೋಂಥದ್ದು ಒಂದು ಪದ್ಧತಿ ನಮ್ ಕಡೆ. ಹದಿನಾರು ವರ್ಷ ತುಂಬೋ ತನಕ ಅದು ಹೆಣ್ಮಕ್ಳಾಗ್ಲಿ ಅಥವಾ ಗಂಡ್ ಮಕ್ಳಾಗ್ಲಿ ಹಾಕೊಂಡಿರ್ಬೇಕು ಅನ್ನೋವಂಥದ್ದು. ಸೊ ಹಾಗಾಗಿ ನಾವೇನು ದಾಸ್ನೂರಲ್ಲಿ ಹಾಕ್ಸ್ತೀವಿ. ಈ ತರ ತಾತಿಗಳನ್ನ ಹಲವಾರು ಕಡೆ ಹಾಕ್ತಾರೆ. ಆ ಬೆಟ್ಟಳ್ಳಿ ಅಂತ ಕರೀತಾರೆ, ದಾಸ್ನೂರು, ಹೀಗೆ ಇನ್ನೂ ಹಲವಾರು ಕಡೆ ಈ ತರ ತಾತಿಯನ್ನ ಹಾಕಿಸ್ತಾರೆ. ಇಲ್ಲಿ ಮಕ್ಕಳು ಎದುರ್ಕೊಂಡ್ರೆ ಅಥವಾ ಹುಷಾರ್ ತಪ್ಪಿದ್ರೆ ಏನಾದ್ರು ಈ ತರ ಮಕ್ಕಳಿಗೆ ಸಂಬಂಧಪಟ್ಟಂತಹ ಒಂದು ಟೆಂಪಲ್ ಇದು, ದಾಸ್ನೂರು ಹುಚ್ಚಪ್ಪ ಅಂತ. ಆ ಇಲ್ಲಿ ನಾವು ಪಾಪುಗೆ ತಾತಿಯನ್ನ ಹಾಕ್ಸುವಂತದ್ದು. ಈ ಟೆಂಪಲ್ ಅಲ್ಲಿ ಯಾವಾಗ್ಲೂ ಅಷ್ಟೇನೆ ತುಂಬಾನೇ ಕ್ರೌಡ್ ಇರುತ್ತೆ. ತುಂಬಾ ನಾನಾ ಕಡೆಯಿಂದ ಇಲ್ಲಿಗೆ ಬಂದು ಹರಕೆ ಮಾಡ್ಕೋತಾರೆ. ಮಕ್ಕಳಿಗೆ ಯಂತ್ರ ಆಗಿರ್ಬೋದು ಅಥವಾ ತಾಯ್ತ ಆಗಿರ್ಬೋದು, ಈ ತರ ಒಂದು ಹಾಕಿಸ್ಕೋತಾರೆ. ಸೊ ಹಾಗಾಗಿ ನಾವು ದರ್ಶನವನ್ನ ಮಾಡ್ಕೊಂಡ್ವಿ. ಆ ಅದನ್ನೆಲ್ಲ ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ. ಇದು ಟೆಂಪಲ್ ಒಳಗಡೆ ಹೋಗೋ ಹಾಗಿಲ್ಲ, ಹೊರಗಡೆಯಿಂದಾನೇ ನಮಸ್ಕಾರ ಮಾಡುವಂತದ್ದು. ಸೊ ಹಾಗಾಗಿ ಆ ನಾವು ದರ್ಶನ ಎಲ್ಲ ಮಾಡಿದ ನಂತರ ಇಲ್ಲಿ ಒಂದು ಕ್ಯೂ ಅಲ್ಲಿ ನಿಂತಿದ್ದೀವಿ. ಇದು ಯಂತ್ರವನ್ನ ಅಥವಾ ತಾತಿಯನ್ನ ಹಾಕ್ಸ್ಕೊಳ್ಳೋದಿಕ್ಕೆ ಇಲ್ಲಿ ನಾವು ನಿಂತಿರುವಂತದ್ದು. ಇನ್ನೊಂದು ಲೈನ್ ಅಲ್ಲಿ ಪೂಜೆಗೆ, ದೇವರ ದರ್ಶನಕ್ಕೆ ಇನ್ನೂ ಒಂದು ಲೈನ್ ಇರುತ್ತೆ. ಸೊ ಹಾಗಾಗಿ ನೋಡಿ, ಇಲ್ಲಿ ಈ ತರ ಒಂದು ಲೈನ್ ಅಲ್ಲಿ ಬಂದು ನಾವೇನು ಮೊದ್ಲು ಹಳೇದು ಅಥವಾ ತಾತಿ ಅಥವಾ ಯಂತ್ರವನ್ನ ಹಾಕೊಂಡಿರ್ತೀವಿ, ಅದನ್ನ ಬಿಚ್ಚಿಟ್ಟು ಹೊಸದಾಗಿ ಹಾಕ್ಸ್ಕೋಬೇಕು.
ಈ ತಾತಿಯನ್ನ ಹಾಕ್ಬೇಕಾದ್ರೆ ಮುಖಕ್ಕೆ ಅವರು ನೀರನ್ನ ಚಿಮುಕಿಸಿದ್ರು. ಸೊ ಹಾಗಾಗಿ ಅದಕ್ಕೆ ತುಂಬಾನೇ ಹೆದರ್ಕೊಂಡು ಸಿಕ್ಕಾಪಟ್ಟೆ ಅಳ್ತಿದ್ದ ಪಾಪು ಅಂತೂ. ತಾತಿಯನ್ನ ಕತ್ತಿಗೆ ಕಟ್ಟಿದ ನಂತರ ಒಂದು ಕಾಲಿಗೆ ಒಂದು ದಾರವನ್ನ ಕೊಡ್ತಾರೆ. ಅದನ್ನ ಬಲಗಾಲಿಗೆ ಕಟ್ಟಿದ್ರೆ ಮುಗೀತು. ಇಲ್ಲಿಗೆ ಬಂದ ಕೂಡ್ಲೆ ಮಕ್ಕಳಿಗೆ ಏನೇ ಹುಷಾರ್ ತಪ್ಪಿದ್ರೂನು ಗುಣ ಆಗುತ್ತೆ ಅನ್ನುವಂಥದ್ದು ಒಂದು ನಂಬಿಕೆ. ಸೊ ಹಾಗಾಗಿ ಇದನ್ನ ಕಟ್ಟಿಸ್ಕೊಂಡು ನಾವು ಮನೆಗೆ ಹೋದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಸಂಡೇ ಅಲ್ಲಿಗೆ ಹೋಗಿದ್ವಿ. ನಮ್ಮ ಮಂಡೇ ನಮ್ಮೂರಲ್ಲಿ ಆಷಾಢದ ಒಂದು ತಿಂಗಳಲ್ಲಿ ಆ ಓಕಳಿಯನ್ನ ಮಾಡ್ತಾರೆ. ಸೊ ಹಾಗಾಗಿ ಆ ಒಂದು ಹಬ್ಬ ಇತ್ತು. ಅದನ್ನ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಉಳ್ಕೊಂಡಿದ್ದೆ ಅಲ್ಲೇನೆ. ಹಸ್ಬೆಂಡು ವಾಪಸ್ ಬೆಂಗಳೂರಿಗೆ ಬಂದಿದ್ರು. ಆಷಾಢ ಮಾಸದಲ್ಲಿ ಊರಲ್ಲಿ ಎಲ್ಲರೂ ಕೊಂಗಳಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಬಂದಂತ ದಿನ ಈ ತರ ಒಂದು ಮೆರವಣಿಗೆಯನ್ನ ಮಾಡಿ ಈ ತರ ಓಕುಳಿಯನ್ನ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಹಾಗಾಗಿ ಆ ಮೆರವಣಿಗೆ ಕೂಡ ಇತ್ತು. ದೇವರ ಮೆರವಣಿಗೆ ಹಿಂದೆ ಬರ್ತಿರುತ್ತೆ. ಸೊ ಮುಂದೆ ಈ ತರ ಚಿಕ್ಕೋರಿಂದ ದೊಡ್ಡವ್ರ ತನಕನು ಆ ಓಕುಳಿಯನ್ನ ಹಾಡ್ತಾರೆ. ಮನೆ ಮುಂದೆ ಅಷ್ಟೇನೆ ನಾವು ಆ ಒಂದು ಬಿಂದಿಗೆಯಲ್ಲಿ ಆ ಓಕಳಿ ನೀರನ್ನ ಮಾಡಿ ಇಡಬೇಕು. ಅದನ್ನ ಹಾಕೊಂಡು ಆಟವನ್ನ ಆಡ್ತಾರೆ. ಚಿಕ್ಕ ಮಕ್ಳಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು, ವರ್ಷಕ್ಕೊಂದ್ಸಲ ಈ ತರ ಒಂದು ಆಚರಣೆಯನ್ನ ಮಾಡ್ತಾರೆ. ನಿಮ್ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಮೆರವಣಿಗೆ ಟೈಮಲ್ಲಿ ತುಂಬಾನೇ ಜೋರ್ ಮಳೆ ಕೂಡ ಬಂತು. ಆದ್ರೂನು ಅಷ್ಟೇ ಎಂಜಾಯ್ ಮಾಡ್ಕೊಂಡು ಈ ಒಂದು ಹೋಳಿಯನ್ನ ಸೆಲೆಬ್ರೇಷನ್ ಮಾಡಿದ್ರು. ಇಲ್ಲಿ ಬರುವಂತದ್ದು ಆ, ಗ್ರಾಮ ದೇವರಾದಂತಹ ಕಲ್ಯಾಣ ಬಸವೇಶ್ವರ ದೇವರ ಒಂದು ಉತ್ಸವ. ಹಾಗೆ ಆ, ಕಂಬ ಕುಣಿತ ಕೂಡ ಇತ್ತು.
ಬಂದದ್ದೆಲ್ಲ ಬರಲಿ, ಭಗವಂತನ ದಯೆ ಇರಲಿ ಅಂತ ಇರೋಷ್ಟು ದಿನ ಸಂತೋಷವಾಗಿ ಖುಷಿ ಖುಷಿಯಾಗಿ ಇರಬೇಕು. ಸೊ ಹಾಗಾಗಿ ನಮ್ಮೂರಲ್ಲಿ ಪ್ರತಿ ಹಬ್ಬವನ್ನ ಸಂತೋಷವಾಗಿ ಆಚರಣೆಯನ್ನ ಮಾಡ್ತಾರೆ. ನಿಮ್ ಕಡೆ ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿದ್ದು ಇವತ್ತಿನ ನನ್ನ ದಿನ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.